ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಮುಳಬಾಗಿಲು ಪರಿಸರ ಪ್ರೇಮಿಗಳಲ್ಲಿ ಒಂದು ಮನವಿ ಏನಂದರೆ ದಿನಾಂಕ ಹನ್ನೆರಡು ಒಂಬತ್ತು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಅನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅದೇ ರೀತಿ ಜಿಲ್ಲಾ ಅರಣ್ಯಾಧಿಕಾರಿಗಳ ಮತ್ತು ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳ ಅಮೃತ ಹಸ್ತಗಳಿಂದ ಉದ್ಘಾಟನೆ ಆಗಲಿದ್ದು ಇಲ್ಲಿ ಸೇರಿರುವ ಎಲ್ಲ ಒಂದು ಸಮಾನ ಮನಸ್ಕರ ತಂಡದನ್ನು ಕಟ್ಕೊಂಡು ಏನು ಪರಿಸರ ಕಾಳಜಿಯಿಂದ ಈ ಟ್ರಸ್ಟನ್ನು ಮುನ್ನಡೆಸುವ ಉದ್ದೇಶ ಹೊಂದಿದ್ದು ನಮ್ಮ ಪ್ರಮುಖ ಗುರಿಗಳು ಪರಿಸರ ಸಂರಕ್ಷಣೆ ಗಿಡ ಮರ ಬೆಳೆಸೋದು ಕೆರೆಗಳ ಸಂರಕ್ಷಣೆ ಅಂತರ್ಜಲ ಹೆಚ್ಚಿಸುವುದು ಗ್ರಾಮೀಣಾಭಿವೃದ್ಧಿ ಕಾರ್ಯಗಳು ಮಹಿಳಾ ಮತ್ತು ಯುವಜನ ಸಬಲೀಕರಣ ಯುವಕ ಮತ್ತು ಯುವತಿಯರಿಗೆ ಕಾನೂನು ಅರಿವು ಮೂಡಿಸುವುದು ಹೀಗೂ ಹತ್ತು ಹಲವಾರು ಗುರಿಗಳನ್ನು ಹೊಂದಿದ್ದು ದಯವಿಟ್ಟು ಎಲ್ಲ ಪರಿಸರ ಪ್ರೇಮಿಗಳು ಸಮಾಜಮುಖಿಯಲ್ಲಿ ಕೆಲಸ ಮಾಡುವ ಎಲ್ಲ ಸಂಘ ಸಂಸ್ಥೆಗಳು ಮುಖಂಡರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ನಾವು ಈಗಾಗಲೇ ಹಲವಾರು ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡಿರೋರು ಎಲ್ಲಕ್ಕಿಂತ ನಮಗೆ ಇತ್ತೀಚಿನ ದಿನಗಳಲ್ಲಿ ಪರಿಸರ ಅನ್ನೋದು ತುಂಬ ಮುಖ್ಯ ಆಗ್ತಾಯಿದೆ ಕಾರಣ ಏನು ಅಂದರೆ ಈಗಾಗಲೇ ನಾವು ಪರಿಸರವನ್ನು ಹದಗೆಡಿಸಿಬಿಟ್ಟಿದ್ದೀವಿ ಪರಿಸರಕ್ಕೆ ಅಂತ ಕೆಲಸ ಮಾಡೋರು ತುಂಬ ವಿರಳ ಆಗೋಗಿದ್ದಾರೆ ಬೇರೆ ಬೇರೆ ಸಂಘಟನೆಗಳಿಗೆ ಮಾಡೋರು ನಾವು ಮಾಡಿದ್ದೀವಿ ಬಟ್ ಪರಿಸರ ಅಂತ ಬಂದಾಗ ತುಂಬ ನಮಗೆ ಪ್ರಮುಖವಾಗಿರುವಂಥ ಒಂದು ಅತ್ಯಮೂಲ್ಯವಾದಂಥ ಅಂಶ ಅದಕ್ಕೆ ಅಂತ ನಮ್ಮ ಪೂರ್ಣ ಪ್ರಮಾಣದ ಸೇವೆ ಇರಬೇಕು ಅಂತ ನಾವು ಈ ಒಂದು ಉದ್ದೇಶ ಇಟ್ಕೊಂಡು ಟ್ರಸ್ಟ್ನ ಮುನ್ನಡೆಸ್ತಾ ಇದ್ದೀವಿ ಇದಕ್ಕೆ ಮಾಧ್ಯಮ ಮಿತ್ರರು ಹಾಗೂ ಸಾರ್ವಜನಿಕರು ತಮ್ಮ ಸಹಕಾರ ನೀಡಬೇಕು ಅಂತ ಕೋರ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಏನು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಮನ್ನ ಜಿಲ್ಲಾಧಿಕಾರಿಗಳು ಹಾಗೆ ವರಿಷ್ಠ ಅಧಿಕಾರಿಗಳು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆ ಎಲ್ಲರಲ್ಲೂ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಈ ಪರಿಸರ ಸಂರಕ್ಷಣಾ ಅನ್ನೋದನ್ನು ಒಂದು ಟ್ರಸ್ಟ್ನ ಏನಕ್ಕೆ ಉದ್ಘಾಟನೆ ಮಾಡಿದ್ದೀವಿ ಅಂದರೆ ಒಂದು ಒಳ್ಳೆಯ ಒಂದು ಒಂದು ಒಳ್ಳೆಯ ಒಂದು ಸಂರಕ್ಷಣೆ ಪರಿಸರವನ್ನು ಒಂದು ಉಳಿಸಬೇಕು ಎಲ್ಲರೂ ಕೂಡ ಕೈ ಜೋಡಿಸಿದ್ದೀವಿ ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಒಂದು ಪ್ರತಿಯೊಂದು ವರ್ಷ ಕೂಡ ಒಂದು ಒಂದು ಹತ್ತು ಲಕ್ಷ ಗಿಡಗಳನ್ನು ನಾಟಿ ಮಾಡಬೇಕು ಅನ್ನೋ ಒಂದು ಮನೋಭಾವನ ಇಟ್ಕೊಂಡಿದಿರಿ ಇದರಿಂದ ಎಲ್ಲ ಅಧಿಕಾರಿಗಳು ಹಾಗೆ ಎಲ್ಲ ಒಂದು ಸಂಘ ಕನ ಕನ್ನಡ ಪರ ಸಂಘಟನೆಗಳು ಹಿಂದೂಪರ ಸಂಘಟನೆಗಳು ಎಲ್ಲರೂ ಕೂಡ ರೈತ ಪರ ಸಂಘಟನೆ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೋದು ತಮ್ಮ ಸಹಕಾರ ಖಂಡಿತವಾಗ್ಲೂ ಬೇಕು ಅಂತ ಅದೇ ರೀತಿ ಏನು ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಇದೆ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮ ಎಲ್ಲರಲ್ಲಿ ಮನವಿ ಮಾಡ್ಕೊಂತ ಸಮಯದ ಅಭಾವ ಕಡಿಮೆ ಇರೋದ್ರಿಂದ ತಮ್ಮನ್ನು ಮಾಧ್ಯಮದ ಮುಖಾಂತರ ಎಲ್ಲರನ್ನೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕಳಿಸ್ಬೇಕಂತ ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಇದರ ಹಿಂದೆ ಪರಿಸರ ಒಂದೇ ಅಲ್ಲ ಎಲ್ಲ ಅನೈತಿಕ ಚಟುವಟಿಕೆಗಳು ಹಾಗೂ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಇವೆಲ್ಲ ಒಂದು ಗೂಡಿ ಒಂದಲ್ಲೇ ಮ ಮನಸಲ್ಲಿಕ್ಕೊಂಡು ನಾವು ಈ ಪರಿಸರದ ಬ ಅರಿವು ಮೂಡಿಸ್ತಾ ಕಾನೂನು ಅರಿವು ಮೂಡಿಸ್ಬೇಕು ಅಂತೇಳ್ಬಿಟ್ಟು ಈ ಟ್ರಸ್ಟನ್ನು ಸ್ಥಾಪಿಸ್ಕೊಂಡು ಬಂದಿದ್ದೀವಿ ಇದು ಮುಂದೆ ಹೋಗಬೇಕು ನಮ್ಮ ಅಜೆಂಡಾ ಎತ್ತಿ ಕೈಯಲ್ಲೆತ್ತಿ ಹಿಡಿದು ಮುಂದೆ ಎತ್ಕೊಂಡು ಹೋಗಬೇಕು ಅಂತೇಳ್ಬಿಟ್ಟು ನಮ್ಮ ಅನಿಸಿಕೆ ಐತೆ ತಮ್ಮ ಎಲ್ಲ ನಾಗರಿಕರು ಎಲ್ಲ ಹಿರಿಯರು ಕಿರಿಯರು ನಮಗೆ ಸಪೋರ್ಟ್ ಕೊಟ್ಟರೆ ನಾವು ಇನ್ನೂ ಮುಂದೆ ಹೋಗ್ತೀವಿ ಇನ್ನೂ ಹಲವಾರು ಸೇವೆಗಳು ಮಾಡ್ತೀವಿ ಅಂತೇಳ್ಬಿಟ್ಟು ನಮಗೆ ಭರವಸೆ ಐತೆ ತಮ್ಮ ಕಡೆಯಿಂದ ನಮ್ಗೆ ಸಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು ನನಗೆ ಎರಡು ಮಾತುಗಳು ಇಲ್ಲಿ ಸರಿರಲ್ಲ ಸಮಾನ ಮನಸ್ಕರೆಲ್ಲ ಒಟ್ಟಾಗಿ ಏನಾದರೂ ಒಂದು ಕೆಲಸ ಮಾಡಬೇಕು ಏನಾದರೂ ಒಂದು ಸಮಾಜಮುಖಿ ಕ ಕೆಲಸ ಮಾಡಬೇಕಂತ ಜೊತೆಗೂಡಿ ಇವತ್ತು ಈ ಟ್ರಸ್ಟನ್ನು ನಾವು ಸ್ಥಾಪನೆ ಮಾಡಿದ್ದೀವಿ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಇದರ ಮುಖ್ಯ ಉದ್ದೇಶ ಇಷ್ಟೇ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪರಿಸರವೆಲ್ಲ ತುಂಬ ಹಾಳಾಗಿದೆ ಎಲ್ಲಂದ್ರೆ ಅಲ್ಲಿ ಯಾಕಂದರೆ ಈಗ ನೀವು ನೀವೇ ನೋಡ್ತಿರ್ತೀರ ಮಾಧ್ಯಮದವರು ಎಲ್ಲಿ ನೋಡು ಜಮೀನುಗಳಲ್ಲಿ ಗುಟ್ಟೆ ಬಂಡೆ ಹೊಡೆಯೋದು ಮರಗಳು ಕಡಿಯೋದು ಇದೇ ಆಗೋಗಿದೆ ಒಂದು ದಂಧೆ ಆಗಿಬಿಟ್ಟಿದೆ ಇದನ್ನೆಲ್ಲ ತೆರೆದು ಮುಂದಿನ ಪೀಳಿಗೆ ಉಳಿಸಬೇಕಾದ್ರೆ ಹೋರಾಟ ಅನಿವಾರ್ಯ ಹೋರಾಟ ರೂಪುರೇಷೆಗಳು ರೂಪಿಸ್ಕೊಳ್ಳೋದಕ್ಕೋಸ್ಕರ ಈ ಟ್ರಸ್ಟನ್ನು ಮಾಡ್ಕೊಂಡಿದ್ದೇವೆ ಇದನ್ನೇ ಆಹ್ವಾನ ಅಂತ ಭಾವಿಸಿ ದಿನಾಂಕ ಏನಿದೆ ಒಂಬತ್ತು ಹನ್ನೆರಡನೇ ತಾ ಹನ್ನೆರಡನೇ ತಾರು ಗುರುವಾರ ಒಂಬತ್ತನೇ ತಿಂಗಳು ವಾಸವಿ ಮಹಲ್ ಅಂತ ಸೊನ್ನವಾಡಿ ಬ್ರಿಡ್ಜ್ ಪಕ್ಕದಲ್ಲಿದೆ ವಾಸವಿ ಮಹಲಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿಗಳು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ನಮ್ಮ ಏನು ಅರಣ್ಯ ಜಿಲ್ಲಾ ಅರಣ್ಯ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಟ್ರಸ್ಟ್ಗೆ ಅಧಿಕೃತ ಚಾಲನೆ ಕೊಡ್ತಾ ಇದ್ದೇವೆ ಹಾಗಾಗಿ ಇದನ್ನೇ ಆಹ್ವಾನ ಅಂತ ಭಾವಿಸಿ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು ಹಾಗೂ ಪರಿಸರ ಪ್ರೇಮಿಗಳು ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ಈ ಮೂಲಕ ಟ್ರಸ್ಟ್ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ